ನಮಸ್ತೆ ವೀಕ್ಷಕರೇ, welcome back to my channel. So ಹದಿನೇಳು ಕಂಟೆಸ್ಟೆಂಟು ಸ್ವರ್ಗ ನರಕ. ಸೊ ಮೊದಲನೇ ದಿನವೇ ಬಿಗ್ ಬಾಸ್ ಮನೆಯಲ್ಲಿ ಒಂದು ಅಸಲಿ ಆಟ ಶುರುವಾಗಿದೆ. ಸೊ ಏನೆಲ್ಲ ಆಯಿತು ಬಿಗ್ ಬಾಸ್ ಮೊದಲನೇ ದಿನ ಅಂತ ಹೇಳಿ ನೋಡ್ಕೊಂಬರೋಣ ಬನ್ನಿ. ಸೊ ಗ್ರ್ಯಾಂಡ್ ಓಪನಿಂಗ್ ಆದಮೇಲೆ ಯಾವ್ಯಾವ ಕಂಟೆಸ್ಟೆಂಟ್ ನರಕಕ್ಕೆ ಹೋಗಬೇಕು, ಯಾವ್ಯಾವ ಕಂಟೆಸ್ಟೆಂಟು ಸ್ವರ್ಗಕ್ಕೆ ಹೋಗಬೇಕು ಅಂತ ಡಿಸೈಡ್ ಆಗಿ ಅವ್ರವ್ರು ಅವ್ರವ್ರ ಪ್ಲೇಸ್ಗೆ ಹೋಗಿದ್ರು. ಸೊ ಅದಾದಮೇಲೆ ಆಬ್ವಿಯಸ್ಲಿ ಒಬ್ರಿಗೊಬ್ರು ಇಂಟ್ರೊಡಕ್ಷನ್ನ ಮಾಡ್ಕೊಳ್ಳೋದು ಸ್ಟಾರ್ಟ್ ಆಗಿತ್ತು. ಅದೇ ಥರ ಅವರು ಇಂಟ್ರೊಡಕ್ಷನ್ನ ಒಬ್ರಿಗೊಬ್ರು ಮಾಡ್ಕೊಳ್ತಾ ಕಾಲ ಕಳೆದ್ರು. ಅದಾದಮೇಲೆ ಒಂದು ಕಾನ್ವರ್ಸೇಷನ್ ಸ್ಟಾರ್ಟ್ ಆಯಿತು. ಅದೇ ಏನಪ್ಪ ಅಂತ ಹೇಳಿದ್ರೆ ಗೌತಮಿ ಅವರ ವಿಗ್ ಬಗ್ಗೆ. ಸೊ ಈ ಕಾನ್ವರ್ಸೇಷನ್ ಏನಿದೆ ಇದನ್ನು ಸ್ಟಾರ್ಟ್ ಮಾಡಿದವರು ಬಂದು ತ್ರಿವಿಕ್ರಮ್ ಮತ್ತು ರಂಜಿತ್ ಅವರು. ಹಾಗೆ ಗೌತಮಿ ಅವರು ಏನು ಅದನ್ನು ಬೇಜಾರಾಗಿ ತೊಗೊಳ್ಳಿಲ್ಲ, ಅವರು ಕೂಡ ತುಂಬಾ ಸ್ಪೋರ್ಟಿವ್ ಆಗಿ ತೊಗೊಂಡು ನಗ್ನಾಗ್ತಾನೆ ಮಾತಾಡ್ತಿದ್ರು ಇಲ್ಲಿ. ಅದಾದಮೇಲೆ ನಮ್ಮ ಗೋಲ್ಡ್ ಸುರೇಶ್ ಅವರು ಪಾಪ ಅವ್ರ ಗೋಲ್ಡ್ ಎಲ್ಲನೂ ಬಿಚ್ಚಿಡ್ತಾ ಇದ್ದಾರೆ. ತುಂಬಾ ಬೇಜಾರಾಗೋಯ್ತು ನನಗಂತೂ. ಆಬ್ವಿಯಸ್ಲಿ ಹೆಣ್ಮಕ್ಳಂದ್ಮೇಲೆ ಬೇಜಾರಾಗೇ ಆಗುತ್ತೆ ಅಲ್ವಾ. ಸೊ ಗೌತಮಿ ಅವರು ತುಂಬಾ ಫೀಲ್ ಮಾಡ್ಕೊಳ್ತಾ ಅವ್ರ ವಿಗ್ನ ರಿಮೂವ್ ಮಾಡಿಕೊಂಡ್ರು. ಹಾಗೆ ಗೌತಮಿಯ ಹೊಸ ಅಧ್ಯಾಯ ಅಂತಲೂ ಕೂಡ ಹೇಳಿದ್ರು. ಸೊ ಗೌತಮಿಯ ಹೊಸ ಅಧ್ಯಾಯ ಏನು ಶುರು ಆಗುತ್ತೆ ಅಂತ ನಾವು ಕೂಡ ವೆಯ್ಟ್ ಮಾಡಿ ನೋಡೋಣ. ನೆಕ್ಸ್ಟು ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಇಲ್ಲೇ ನಿಮಗೆ ಅಸಲಿ ಆಟ ಶುರು ಆಗಿರೋದು. ಸೊ ಏನಪ್ಪ ಅಂತ ಹೇಳಿದ್ರೆ ನರ್ಕದಲ್ಲಿರೋರು ಎಲ್ರಿಗೂ ಬಿಸಿನೀರು ಕುಡಿಬೇಕು ಅಂತ ಒಂದು ಸ್ಟಾರ್ಟ್ ಮಾಡಿಕೊಂಡ್ರು. ಏನಕ್ಕಂದರೆ ಅವ್ರಿಗೆ ಗಂಟ್ಲು ನೋವಿದೆ, ಅದಿದೆ, ಸ್ವಲ್ಪ ಬಿಸಿನೀರು ಬೇಕು ಅಂತ ಹೇಳಿ. ಸೊ ಸ್ವರ್ಗದಲ್ಲಿರೋರು ಮೊದಲು ಏನೂ ಇದು ಮಾಡಲಿಲ್ಲ, ಸೊ ಬಿಸಿನೀರ ಕೊಡ್ತಾನೆ ಹೋದರು. ಅದಾದಮೇಲೆ ಅವ್ರಿಗೂ ಒಂದು ಸ್ವಲ್ಪ ಫೀಲ್ ಆಯಿತು. ಏನಕ್ಕಂದರೆ ಈ ಅವ್ರಿಗೆ ಲಕ್ಸುರಿಯಸ್ ಅಂತ ಹೇಳಿ ಏನು ಕೊಡಬಾರ್ದು ಅಂತ ಹೇಳಿದ್ದಾರೆ, ಜಸ್ಟು ನೀರನ್ನ ಕೊಡ್ಬೋದು ಅಂತ ಹೇಳಿದರೆ ಬಿಸಿನೀರು ಕೊಡ್ಬೋದಾ ಬೇಡವಾ ಅಂತ ಹೇಳಿ ಅವರಲ್ಲೂ ಕೂಡ ಒಂದು ಕನ್ಫ್ಯೂಷನ್ ಇತ್ತು. ಬಟ್ ಆದ್ರೂ ಜಗದೀಶ್ ಅವರು ಪಾಪ ಏನೂ ಯೋಚನೆ ಮಾಡಲಿಲ್ಲ. ಎಲ್ಲ ಏನು ನರಕದಲ್ಲಿದ್ದರು ಅವರೆಲ್ಲರಿಗೂ ಬಿಸಿನೀರನ್ನ ಕೊಡ್ತಾನೆ ಹೋದರು. ಬಟ್ ಕೊನೆಗೆ ಏನು ನರಕದಲ್ಲಿದ್ದಾರೆ ಅವರು ಒಂದು ಮಾತನ್ನ ಹೇಳಿದ್ದಾರೆ, ನಾವು ಏನು ಬೆಳಿಗ್ಗೆ ಬಿಸಿನೀರು ಕ ಈಸ್ಕೊಂಡ್ವಿ ಅದು ಕೂಡ ನಮ್ಮ ಗೇಮ್ನ ಸ್ಟ್ರಾಟರ್ಜಿ ಅಂತ ಹೇಳ್ಬಿಟ್ಟು. ಬಿಸಿನೀರು ಈಸ್ಕೊಳ್ಳೋದ್ರೆಲ್ಲ ಏನು ಸ್ಟ್ರಾಟರ್ಜಿ ಅಂತ ನನಗಂತೂ ಅರ್ಥ ಆಗಲಿಲ್ಲ. ಸೊ ಇದೆಲ್ಲ ಆದಮೇಲೆ ಮೊದಲನೇ ದಿನ ಆಗಿರೋದ್ರಿಂದ ಬಿಗ್ ಬಾಸ್ ಕಡೆಯಿಂದನೇ ಸ್ವರ್ಗದವ್ರಿಗೆ ಯಾವ್ಯಾವ ಥರ ಫುಡ್ ಬರಬೇಕು, ಹಾಗೆ ನರ್ಕದವ್ರಿಗೆ ಯಾವ್ಯಾವ ಥರ ಫುಡ್ ಬರಬೇಕು ಸಪ್ರೇಟಾಗಿ ಒಂದು ಊಟನ ಕೂಡ ಕೊಟ್ಟು ಕಳಿಸಿದ್ರು. ಹಾಗೆ ಗ್ರಾಸರೀಸ್ನ ಕೂಡ ಇಲ್ಲಿ ಕೊಟ್ಟು ಕಳಿಸಿದ್ರು. ಮನೆಯವರೆಲ್ಲ ತುಂಬಾ ಖುಷಿಯಾದರು ಊಟ ಮತ್ತು ಗ್ರಾಸರೀಸ್ ನೋಡಿ. ಆಬ್ವಿಯಸ್ಲಿ ನರ್ಕದವ್ರಿಗೆ ಫೀಲ್ ಆಗೇ ಆಗಿರುತ್ತೆ, ಏನಕ್ಕಂದರೆ ಅಷ್ಟು ಲಕ್ಸುರಿಯಸ್ ಆಗಿ ಫುಡ್ ಬಂದಿದೆ ಅವ್ರಿಗೆ. ಇವ್ರಿಗೆ ಏನೋ ಒಂಚೂರು ಲೈಟಾಗಿ ಚಿತ್ರಾನ್ನ ಏನೋ ಬಂದಿತ್ತು ಅನಿಸುತ್ತೆ, ಏನು ಅಂತ ಅಲ್ಲಿ ಕ್ಲಿಯರಾಗಿ ನನಗೂ ಕೂಡ ಗೊತ್ತಾಗಲಿಲ್ಲ. ಹೀಗೆ ಮಾತುಕತೆ ಬಿಸಿನೀರಲ್ಲಿ ನಡೀತಾ ಇದ್ದೋ ಮನೆಯಲ್ಲಿ ಒಂದು ಹೊಸ್ದಾಗಿ ಬಂದಿದ್ದು ಅಂತ ಹೇಳಿದ್ರೆ ಬಿಗ್ ಬಾಸ್ ರೂಲ್ಸ್. ಸೊ ಈ ಬಿಗ್ ಬಾಸ್ ರೂಲ್ಸಲ್ಲಿ ಏನಪ್ಪ ಇತ್ತು ಅಂತ ಹೇಳಿದ್ರೆ ನಾನಿಲ್ಲಿ ಪ್ಲೇ ಮಾಡ್ತೀನಿ, ನೀವು ಕೇಳಿಸ್ಕೊಬಹುದು ಕ್ಲಿಯರಾಗಿ ಏನಿದೆ ಬಿಗ್ ಬಾಸ್ ರೂಲ್ಸಲ್ಲಿ ಅಂತ ಹೇಳಿ.
ಮಧ್ಯಾಹ್ನ ಮೂರು ಗಂಟೆ.
ನಿಮ್ಮ ಪೈಕಿ ಹತ್ತು ಸದಸ್ಯರು ಸ್ವರ್ಗ ನಿವಾಸಿಗಳಾಗಿ ಹಾಗೂ ಏಳು ಸದಸ್ಯರು ನರಕ ನಿವಾಸಿಗಳಾಗಿ ಈ ಮನೆಯಲ್ಲಿ ಒಂದು ರಾತ್ರಿ ಕಳೆದಿದ್ದೀರಿ. ಈ ಮನೆಯ ಸ್ವರ್ಗ ನಿವಾಸಿಗಳು ಸುಖ, ಶಾಂತಿ, ನೆಮ್ಮದಿಯಿಂದ ಇರಬೇಕಾದರೆ ಮನೆಗೆಲಸದ ಜವಾಬ್ದಾರಿಯನ್ನು ನರಕ ನಿವಾಸಿಗಳಿಗೆ ಮೇಲೆ ಹಾ- ಹಾ- ಹೇರಬೇಕಾಗುತ್ತದೆ. ಹಾಗಾಗಿ ಸ್ವರ್ಗ ನಿವಾಸಿಗಳ ಮನೆಯನ್ನು ಶುಚಿಗೊಳಿಸುವ, ಪಾತ್ರೆಗಳನ್ನು ತೊಳೆಯುವ, ಹೀಗೆ ಎಲ್ಲಾ ಮನೆಗೆಲಸದ ಭಾರವನ್ನು ಈಗ ಬಿಗ್ ಬಾಸ್ ನರಕ ನಿವಾಸಿಗಳಿಗೆ ನೀಡಲಿದ್ದಾರೆ. ಇದರ ಅನುಸಾರ ಪ್ರತಿದಿನ ಬೆಳಗ್ಗೆ ಎಲ್ಲಾ ಸ್ವರ್ಗ ನಿವಾಸಿಗಳು ತಮ್ಮಲ್ಲೇ ಚರ್ಚಿಸಿ ಇಬ್ಬರು ನರಕ ನಿವಾಸಿಗಳನ್ನು ಆ ದಿನದ ಮನೆಗೆಲಸಕ್ಕೆ ಆಯ್ಕೆ ಮಾಡಬೇಕಾಗುತ್ತದೆ. ಆಯಾ ದಿನದ ಮನೆಗೆಲಸಕ್ಕೆ ಆಯ್ಕೆ ಆಗಿರುವ ನರಕ ನಿವಾಸಿಗಳು ಲಿವಿಂಗ್ ಏರಿಯಾ, ಅಡುಗೆ ಮನೆ, ಪೌಡರ್ ರೂಮ್, ಬೆಡ್ ರೂಮ್, ಶೌಚಾಲಯ ಸೇರಿದಂತೆ ಸ್ವರ್ಗವನ್ನು ಸಂಪೂರ್ಣವಾಗಿ ಶುಚಿಗೊಳಿಸಬೇಕು. ಆ, ಸ್ವರ್ಗ ನಿವಾಸಿಗಳು ಬಳಸಿದ ಪಾತ್ರೆಗಳನ್ನು ತೊಳೆಯುವುದರ ಜೊತೆಗೆ ಹಾಸಿಗೆ ಮತ್ತು ದಿಂಬುಗಳನ್ನು ಅಚ್ಚುಕಟ್ಟಾಗಿ ಇಡಬೇಕು. ಶುಭವಾಗಲಿ ಬಿಗ್ ಬಾಸ್.
ನೋಡಿದ್ರಲ್ಲ, ಇದೇ ಬಿಗ್ ಬಾಸ್ ರೂಲ್ಸು. ಏನಪ್ಪ ಅಂತ ಹೇಳಿದ್ರೆ, ಎರಡು ನರಕವಾಸಿಗಳನ್ನ ಸ್ವರ್ಗದಲ್ಲಿರೋರು ಸೆಲೆಕ್ಟ್ ಮಾಡ್ಕೊಬೇಕು. ಅವ್ರ ಹತ್ರ ಏನೇನು ಕೆಲಸ ಆಗಬೇಕು, ಮನೆ ಕೆಲಸ ಅದನ್ನು ಮಾಡಿಸ್ಕೊಬೇಕು, ಅಷ್ಟೇ ರೂಲ್ಸು. ಸೊ ಅದು ಏನು ರೂಲ್ಸು ದೊಡ್ಡದಾಗಿ ಅನ್ನಿಸ್ತು ಇವ್ರಿಗೆ ಅಂತ ನನಗೆ ಗೊತ್ತಾಗಲಿಲ್ಲ. ಅವ್ರವ್ರ ಸ್ಟ್ರಾಟಜಿನ ಅವ್ರು ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಸ್ವರ್ಗದಲ್ಲಿರೋರದೇ ಅವ್ರದ್ದು ಓನ್ ಸ್ಟ್ರಾಟಜಿ ಮಾಡ್ತಾಯಿದ್ರು. ಅದು ನರಕದಲ್ಲಿರೋರಂತೂ ನಾನು ನಾವು ಯಾರು ಕಮ್ಮಿ ಅನ್ನೋ ಥರ ಅವ್ರದ್ದು ಒಂದು ಓನ್ ಸ್ಟ್ರಾಟಜಿನ ಮಾಡ್ಕೊಳ್ತಾಯಿದ್ರು. ಇಲ್ಲಿ ಇಲ್ಲಿ ನರಕದಲ್ಲಿ ಏನಿದ್ದಾರೆ ಅವ್ರಿಗೆ ಸ್ವಲ್ಪ ಕನ್ಫ್ಯೂಸ್ ಆಯಿತು, ರೂಲ್ಸ್ ಏನಪ್ಪ ಇರ್ ಇರ್ಬೋದು ಅಂತ ಹೇಳಿ. ಸೊ ಹಾಗಾಗಿ ಮತ್ತೆ ಓದಿ ರೂಲ್ಸ್ನ ಅಂತ ಹೇಳಿದ್ರು. ಬಟ್ ಸ್ವರ್ಗದಲ್ಲಿರೋರು ಏನಕ್ಕೆ ಓದಬೇಕು, ನಾವು ಓದಲ್ಲ, ಯಾರನ್ನ ಸೆಲೆಕ್ಟ್ ಮಾಡ್ತೀವಿ ಅವ್ರಿಗೆ ಮಾತ್ರ ಓದಿ ತೋರಿಸ್ತೀವಿ ಅಂತ ಹೇಳಿದ್ರು. ಅದಾದ್ಮೇಲೆ ಸ್ವಲ್ಪ ಚೆನ್ನಾಗೆ ಕಾನ್ವರ್ಸೇಷನ್ ಆಯಿತು, ಸ್ವಲ್ಪ ಜೋರು ಜೋರಾಗಿ. ಅದಾದಮೇಲೆ ಸ್ವರ್ಗದಲ್ಲಿರೋರು ಏನೋ ಅವರೆಲ್ಲರೂ ಅಗ್ರಿ ಮಾಡಿಕೊಂಡು ಓಕೆ ಅಂತ ಹೇಳಿ ಮತ್ತೆ ಓದಿದ್ರು. ಅದಾದಮೇಲೆ ಅವರು ಸೆಲೆಕ್ಟ್ ಮಾಡಿದ್ದು ಮನೆ ಕೆಲಸಕ್ಕೆ ಯಾರನ್ನ ಅಂತ ಹೇಳಿದ್ರೆ ಚೈತ್ರ ಮತ್ತು ಗೋಲ್ಡ್ ಸುರೇಶ್ ಅವ್ರನ್ನ ಸೆಲೆಕ್ಟ್ ಮಾಡಿದ್ದು. ಸೊ ನನಗೇನೋ ಇಲ್ಲಿ ಬಿಗ್ ಬಾಸ್ ರೂಲ್ಸ್ನ ಚೈತ್ರ ಕುಂದಾಪುರ ಅವರು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂತ ಅಂದ್ಕೊಳ್ತೀನಿ. ಏನಕ್ಕಂದರೆ ಅವರು ಏನು ಅನ್ಕೊಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಟೈಮ್ ಪಾಸ್ ಮಾಡಬೇಕು ಅಲ್ಲಿ ಹೋಗ್ಬಿಟ್ಟು ನಾವು ಅವ್ರು ಹೇಳಿದ್ದನ್ನು ನಾವು ಏನಕ್ಕೆ ಮಾಡಬೇಕು ಅಂತ ಅಂದ್ಕೊಂಡು, ಇದು ಜಸ್ಟ್ ಬಿಗ್ ಬಾಸ್ ರೂಲ್ಸ್ ಅಷ್ಟೇ, ಇದು ಇದು ಯಾವುದೇ ಟಾಸ್ಕ್ ಆಗಿರಲಿಲ್ಲ. ಸೊ ಬಿಗ್ ಬಾಸ್ ರೂಲ್ಸ್ ಏನಪ್ಪ ಹೇಳುತ್ತೆ ಅಂತ ಹೇಳಿದ್ರೆ, ಆಬ್ವಿಯಸ್ಲಿ ಸ್ವರ್ಗದಲ್ಲಿರೋರು ಯಾರೂ ಕೆಲಸ ಮಾಡಲ್ಲ ಅಲ್ವಾ, ನರಕದಲ್ಲಿರೋರು ಸ್ವರ್ಗದಲ್ಲಿರೋರಿಗೆ ಹೋಗಿ ಕೆಲಸನ ಮಾಡಿಕೊಡ್ಬೇಕು ಅಷ್ಟೇ ಇಲ್ಲಿ ಬಿಗ್ ಬಾಸ್ ರೂಲ್ಸ್ ಇದ್ದದ್ದು. ಬಟ್ ಚೈತ್ರ ಅವ್ರು ಏನು ಮಾಡ್ತಿದ್ದಾರೆ, ಅವ್ರ ಪಾಡಿಗೆ ಅವ್ರು ಟೈಮ್ ಪಾಸ್ ಮಾಡ್ತಿದ್ದಾರೆ. ಸ್ವರ್ಗದಲ್ಲಿ ಏನಿದ್ದಾರೆ ಅವ್ರಿಗೆ ಫುಲ್ಲು ಜೋರು ಜೋರಾಗಿ ಆವಾಜ್ ಆಗ್ತಿದ್ದಾರೆ, ನಾನು ಮಾತಾಡೋ ಹಾಗಿಲ್ಲ ಅಂತ, ಮಾತಾಡಬಾರ್ದು ಅಂತ ನೀವು ಹೇಳೋ ಹಾಗಿಲ್ಲ, ಅದು ನನ್ನ ರೈಟ್ಸ್, ಹಾಗೆ ಬಿಗ್ ಬಾಸ್ ರೂಲ್ಸಲ್ಲಿ ಎಲ್ಲೂ ಕೂಡ ನಾನು ಮಾತಾಡಬಾರ್ದು ಅಂತ ಬರದೇ ಇಲ್ಲ, ಆ ಥರ ಏನೇನೋ ಸ್ವಲ್ಪ ಕಾನ್ವರ್ಸೇಷನು, ಅದ್ರ ಬಗ್ಗೆ ನಾವು ಹೆಚ್ಚಾಗಿ ಮಾತಾಡೋದು ಬೇಡ ಅಂತ ಅನಿಸುತ್ತೆ. ಸೊ ಇದೇ ಕಾನ್ವರ್ಸೇಷನ್ ನಡೀತಾ ಇತ್ತು. ಅದಾದ್ಮೇಲೆ ಸ್ವಲ್ಪ ಸ್ವರ್ಗದಲ್ಲಿ ಏನು ಫ್ರೂಟ್ಸ್ನ ಕೊಟ್ಟಿದ್ದಾರೆ, ಅದರಲ್ಲಿ ಚೇಪೆಕಾಯಿನ ಎತ್ಕೊಂಡು ತಿಂದು ಮತ್ತೆ ಅದನ್ನು ನರ್ಕದ ಕಡೆ ಬಿಸಾಡಿದ್ರು. ಏನೇನೋ ಸ್ವಲ್ಪ ಸೀನ್ಗಳು ಕೂಡ ಆಯಿತು ಇಲ್ಲಿ.
ಪಾಲಿಗೆ ಬಂದಿದ್ದು ಪಂಚಾಮೃತ ಅನ್ನುವಂಗೆ ಆ ಚೇಪೆಕಾಯಿನ ನರಕದಲ್ಲಿರೋರು ಚೆನ್ನಾಗಿ ಶೇರ್ ಮಾಡ್ಕೊಂಡಂತೂ ತಿಂದರು. ಇಲ್ಲಿ ಯಮುನಾ ಮತ್ತು ಚೈತ್ರ ಮಧ್ಯೆ ಸ್ವಲ್ಪ ಕಾನ್ವರ್ಸೇಷನ್ ನಡೀತು. ಏನೋ ಅವರು ಚೇಪೆಕಾಯಿನ ಎತ್ಕೊಂಡು ಹೋದರು, ಅದ್ರ ಬಗ್ಗೆ ಸ್ವಲ್ಪ ಕಾನ್ವರ್ಸೇಷನ್ ಜಾಸ್ತಿನೇ ನಡೀತು. ಮತ್ತು ರೂಲ್ಸ್ ಬುಕ್ನೆಲ್ಲ ಓದಿ ತೋರಿಸ್ತಿದ್ದಾರೆ, ನೀವು ಹೀಗೆ ಮಾಡಿದ್ದು ಸರಿನಾ ಅಂತ ಹೇಳಿ. ಇಷ್ಟೆಲ್ಲ ಆದಮೇಲೆ ಚೈತ್ರ ಅವ್ರು ಕ್ಲೀನ್ ಮಾಡಿರೋದು ಜಗದೀಶ್ ಅವ್ರಿಗೆ ಇಷ್ಟ ಆಗದೇನೆ ಅವರೇ ಹೋಗಿ ಬಾತ್ರೂಮು ಆ ಸಿಂಕು ಎಲ್ಲದನ್ನು ತೊಳ್ಕೊಂಡ್ರು. ಸೊ ಇಲ್ಲಿ ನನಗೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಅನಿಸಿದ್ದು, ಜಗದೀಶ್ ಅವರು ಒಂದು ಮಾತು ಹೇಳ್ತಾರೆ. ಏನಪ್ಪ ಅಂತ ಹೇಳಿದ್ರೆ, ಚೈತ್ರ ಅವ್ರಿಗೆ ಒಂದು ಫ್ಯಾನ್ ಬೇಸ್ ಅಂತಲೇ ಇದೆ ಹೊರಗಡೆ ಹೋಗಿ ನೋ ನೀವು ನೋಡಿದ್ರೆ. ಸೊ ನೀವು ಹತ್ತು ಜನ ನಿಂತ್ಕೊಂಡು ಚೈತ್ರ ಹತ್ರ ಆ ಥರ ಕೆಲಸ ಮಾಡಿಸ್ತಿದ್ದದ್ದು ನನಗೆ ಸರಿ ಅನ್ನಿಸ್ತಿಲ್ಲ ಅಂತ ಹೇಳಿದ್ರು ಅವರು. ಸೊ ಇಲ್ಲಿ ಯಾವ್ಯಾವ ಕಂಟೆಸ್ಟೆಂಟ್ ಬಂದಿದ್ದಾರಲ್ಲ, ಪ್ರತಿಯೊಬ್ಬರಿಗೂ ಒಂದು ಫ್ಯಾನ್ ಬೇಸ್ ಅಂತ ಇದೆ. ಈವನ್ ಕೂಡ ಜಗದೀಶ್ ಅವ್ರಿಗೂ ಕೂಡ ದೊಡ್ಡ ಫ್ಯಾನ್ ಬೇಸ್ ಇದೆ. ಸೊ ಹಂಗಂತ ಹೇಳ್ಬಿಟ್ಟು ಜಗದೀಶ್ ಅವ್ರ ಕೆಲಸ ಮಾಡಬಾರ್ದು ಅಥವಾ ಭವ್ಯ ಅವ್ರ ಕೆಲಸ ಮಾಡ್ಬೋದು ದನ್ ಮಾಡಬಾರ್ದು, ಧನಂಜಯ ಅವ್ರ ಕೆಲಸ ಮಾಡಬಾರ್ದು, ಆ ಥರ ಯಾವುದೂ ಇಲ್ಲ. ಬಿಗ್ ಬಾಸ್ ಮನೆ ಅಂತ ಹೇಳಿದ್ಮೇಲೆ ಬಿಗ್ ಬಾಸ್ ಮನೆ. ಸೊ ಬಿಗ್ ಬಾಸ್ ಒಂದು ರೂಲ್ಸ್ ಅಂತ ಹೇಳಿದ್ಮೇಲೆ ಎಲ್ಲ ಕಂಟೆಸ್ಟೆಂಟು ಆ ರೂಲ್ಸ್ನ ಫಾಲೋ ಮಾಡಲೇಬೇಕು. ಸೊ ಅದು ಜಗದೀಶ್ ಅವ್ರು ಹೇಳಿದ ಮಾತು ಕರೆಕ್ಟ್ ಅಂತ ನನಗಂತೂ ಅನ್ನಿಸ್ಲಿಲ್ಲ. ಹಾಗೆ ಅಲ್ಲಿ ಸ್ವರ್ಗದ ನಿವಾಸಿಗಳು ಕೂಡ ಇದನ್ನು ಒಪ್ಕೊಳ್ಳೋಕೆ ರೆಡಿನೂ ಇರಲಿಲ್ಲ. ಯಮುನಾ ಅವರು ಸ್ವಲ್ಪ ಕಾನ್ವರ್ಸೇಷನ್ನ ಮಾಡಿದ್ರು ಇಲ್ಲಿ. ಧನಂಜಯ ಅವರು ತುಂಬಾ ಸೈಲೆಂಟ್ ಆಗಿರೋದನ್ನ ನೋಡಿ ಬಿಗ್ ಬಾಸ್ಗೆ ತುಂಬಾ ಬೇಜಾರಾಗಿದೆ ಅಂತ ಅನಿಸುತ್ತೆ. ಸೊ ಅವ್ರನ್ನ ಕರೆಸಿ ಅವ್ರಿಗೆ ಸ್ವಲ್ಪ ಹುರಿದುಂಬಿಸುವಂಥ ಕೆಲಸಗಳನ್ನ ಮಾಡಿದ್ರು. ಸೊ ನೀವು ಜಿಂಕೆ ಮನೆಯಲ್ಲಿ ನೀವು ಹೆಂಗಿರಬೇಕು ಅಂತ ಹೇಳಿದ್ರೆ ಎಲ್ಲರ ಜೊತೆ ಮಾತಾಡಿಕೊಂಡು ಎಲ್ಲರನ್ನ ನಗ್ ನಗಿಸ್ಕೊಂಡು ಇರಬೇಕು ಅಂತ ಹೇಳಿದ್ರು. ಅದನ್ನು ಕೂಡ ಜಗದೀಶ್ ಅವರು ತುಂಬಾ ಸ್ಪೋರ್ಟಿವ್ ಆಗಿ ತಗೊಂಡು ಕಮ್ ಬ್ಯಾಕ್ ಮಾಡಿದ್ರು. ಅದು ನನಗೆ ತುಂಬಾ ಇಷ್ಟ ಆಯಿತು. ರೂಲ್ಸ್ನ ಬ್ರೇಕ್ ಮಾಡಿದ್ದಕ್ಕೆ ಅವರು ಸ್ವಲ್ಪ ಏನೇನೋ ಲಕ್ಸುರಿಯಸ್ ಆಗಿ ಕೊಟ್ಟಿದ್ದು, ತುಪ್ಪ ಆಗಿರ್ಬೋದು, ಹಾಗೆ ಐಸ್ ಕ್ರೀಮ್ ಆಗಿರ್ಬೋದು, ಅದನ್ನೆಲ್ಲದನ್ನು ವಾಪಸ್ಸಂತೂ ಬಿಗ್ ಬಾಸ್ ಈಸ್ಕೊಂಡ್ರು. ಸ್ವರ್ಗದಲ್ಲಿರೋ ಎಲ್ರಿಗೂ ಇವಾಗ ಬೆಂಕಿ ಬಿದ್ದಂಗೆ ಆಗಿರುತ್ತೆ. ಅದಾದ್ಮೇಲೆ ಸ್ಟಾರ್ಟ್ ಆಗಿದೆ ನಾಮಿನೇಷನು. ಸೊ ಬಿಗ್ ಬಾಸ್ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಸ್ವರ್ಗ ನಿವಾಸಿಗಳಿಗೆ ಮಾತ್ರ ಈ ಅಧಿಕಾರ ಇರುತ್ತೆ ನಾಮಿನೇಷನ್ ಮಾಡಿದ್ದಕ್ಕೆ, ಅದರಲ್ಲಿ ನೀವು ನಾಮಿನೇಷನ್ ಮಾಡಬೇಕಾಗಿರೋದು ನರಕ ನಿವಾಸಿಗಳನ್ನ ಅಂತ. ಸೊ ಇಲ್ಲಿ ಎಲ್ಲರೂ ಕೂಡ ನಾಮಿನೇಷನ್ ಮಾಡಿದ್ದು ಅಂತ ಹೇಳಿದ್ರೆ ಚೈತ್ರ ಕುಂದಾಪುರ್ ಅವ್ರನ್ನ. ಸೊ ಅಲ್ಲಲ್ಲಿ ಒಬ್ಬರು ಅನುಷಾ ಅವ್ರನ್ನ ಮಾಡಿದರು, ಇನ್ನೊಬ್ಬರು ಮೋಕ್ಷಿತ ಪೈ ಅವ್ರನ್ನ ನಾಮಿನೇಟ್ ಮಾಡಿ ಮಾಡಿ ಒಬ್ಬೊಬ್ಬರೇ ಕಂಟೆಸ್ಟೆಂಟ್ ಇಲ್ಲಿ ನಾಮಿನೇಟ್ ಮಾಡ್ತಾ ಹೋದರು. ಅವ್ರವ್ರ ಥಾಟ್ ಏನಿರುತ್ತೆ, ಸೊ ಅವ್ರು ಏನಕ್ಕೆ ನಾಮಿನೇಟ್ ಮಾಡ್ತಿದ್ದಾರೆ ಚೈತ್ರ ಅವ್ರನ್ನ ಅಂತ ಹೇಳಿ ಹೇಳ್ತಾ ಹೋದರು. ಚೈತ್ರ ಅವರು ಕೂಡ ನಾವೇನೂ ಕಮ್ಮಿ ಇಲ್ಲ ಅಂತ ಹೇಳುವಂಗೆ ಅವ್ರು ಹೇಳಿದ ಪಾಯಿಂಟ್ಸ್ಗಳನ್ನೇ ಆಪೋಸಿಟಾಗಿ, ಸೊ ಅವರು ಮಾಡಿದ್ದು ಕರೆಕ್ಟ್ ಅಂತ, ಅವ್ರು ಏನು ಮಾಡಿದ್ದಾರೆ ಅದು ಕರೆಕ್ಟ್ ಅಂತ ಒಂದು ಎಕ್ಸ್ಪ್ಲನೇಷನ್ ಕೊಡ್ತಾ ಹೋದರು. ಚೈತ್ರ ಅವ್ರು ಹೇಳಿದ್ದಿಷ್ಟೇ. ಸೊ ಅವ್ರು ಇಲ್ಲಿ ಆಟ ಆಡೋಕ್ಕೆ ಬಂದಿದ್ದಾರೆ, ಅವ್ರು ಇಲ್ಲಿ ಆಡಿದ್ದು ಆಟನ. ಸೊ ಅವ್ರ ಮೇಯ್ನ್ ಕಾನ್ಸಂಟ್ರೇಷನ್ ಏನಿತ್ತು ಅಂತ ಹೇಳಿದ್ರೆ, ನಾನು ಯಾಕೆ ಸ್ವರ್ಗ ನಿವಾಸಿ ಅವ್ರಿಗೆ ಒಂದು ಕೆಲಸನ ಮಾಡ್ಕೊಬೇಕು, ನಾನು ಟೈಮ್ ಪಾಸ್ ಮಾಡ್ತೀನಿ, ಸೊ ನಾನು ಸ್ವರ್ಗಕ್ಕೆ ಹೋದ್ಮೇಲೆ ಸುಮ್ಮನೆ ಬರ್ತೀನಿ, ಅಲ್ಲಿರೋ ಲಕ್ಸುರಿಯಸ್ ಎಲ್ಲದನ್ನು ಯೂಸ್ ಮಾಡ್ಕೊಂಡು ಬರ್ತೀನಿ. ಸೊ ಈ ಥರ ಸ್ವಲ್ಪ ಅವರು ರೂಲ್ಸ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂತ ಅನ್ನಿಸ್ತು ನನಗೆ. ಸೊ ಏನಕ್ಕಪ್ಪ ಅಂತ ಹೇಳಿದ್ರೆ, ಇಲ್ಲಿ ಬಿಗ್ ಬಾಸ್ ಯಾವುದೇ ಟಾಸ್ಕ್ನ ಕೊಟ್ಟಿರಲಿಲ್ಲ, ಜಸ್ಟ್ ಇದು ರೂಲ್ಸ್ ಅಷ್ಟೇ.
ಸೊ ಆ ರೂಲ್ಸ್ನ ಫಾಲೋ ಮಾಡ್ಬೋದಾಗಿತ್ತು. ಆ ರೂಲ್ಸ್ಗೋಸ್ಕರ ಇಷ್ಟೊಂದು ಕಾನ್ವರ್ಸೇಷನ್, ಇಷ್ಟೊಂದು ಜಗಳಗಳು ಬೇಕಾಗಿರಲಿಲ್ಲ ಅಂತ ಅನಿಸುತ್ತೆ ನನಗೆ. ನೋಡಿದ್ರಲ್ಲ, ಇದಿಷ್ಟು ಮೊದಲನೇ ದಿನ ಬಿಗ್ ಬಾಸ್ ಮನೆಯಲ್ಲಿ ನಡೆದಿದ್ದು. ಒಂದು ಬಿಗ್ ಬಾಸ್ ರೂಲ್ಸ್ನ ಒಂದು ಲೆವೆಲ್ಗೆ ಅಂತ ಹೇಳಿದ್ರೆ ಟಾಸ್ಕ್ ಲೆವೆಲ್ಗೆ ಆಟ ಆಡಿದ್ದಾರೆ. ಒಂದು ಟಾಸ್ಕ್ನ ಕೊಟ್ಟರೆ ಇನ್ನು ಯಾವ ಲೆವೆಲ್ಗೆ ಆಟ ಆಡ್ತಾರೆ ಅಂತ ಹೇಳಿ ನನಗೂ ಕೂಡ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಿದೆ. ಮತ್ತೆ ಎಪಿಸೋಡ್ ಟೂ ರಿವ್ಯೂ ಒಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ತುಂಬಾ thank you. ಹಾಗೆ ನೀವೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.